Hi hello, welcome back my YouTube channel. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಅರ್ಜೆಂಟಾಗಿ ಸೊ ನಮ್ಮ ಊರಲ್ಲೇ ಹಬ್ಬ ಮಾಡಬೇಕು ಅಂದ್ಕೊಂಡೆ. ಅಂದರೆ ಬೆಂಗಳೂರಲ್ಲಿ ಅಕ್ಕರೂರಲ್ಲಿ, ಅಂದರೆ ದೇವ್ರು ಕರೆಸ್ತಾಯಿದ್ರು, ಅಲ್ಲಿಗೆ ಬಂದಿದ್ದೀವಿ ಅಕ್ಕನ ಮನೆಗೆ, ಮಧುರ ಅಕ್ಕನ ಮನೆಗೆ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತು ನಮ್ಮ ಅಕ್ಕನ ಮನೇಲಿ ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಇಷ್ಟು ಬೆಳ್ಳಗೆ ಕಾಣಿಸ್ತಿದ್ದೀನಲ್ವ ಚಿಂಟ? ಅಲ್ಲ ಚಿಂಟ, ನಮ್ಮ ಅಕ್ಕನ ಮನೆ ಆಚೆಯಿಂದ ನೋಡೋಕೆ ಒಂಥರ ಬಡವ್ರ ಮನೆ ಥರ ಕಾಣುತ್ತೆ, ಒಳಗೆ ಬಂದರೆ ರಿಚ್ ರಿಚ್ ಪೀಪಲ್ಸ್. ಯಾ ನಮ್ಮ ಅಕ್ಕನ ಮನೆ ರಿಚ್ ಪೀಪಲ್ಸ್. ಅಲ್ಲಿ ನಮ್ಮ ಅಕ್ಕ ದೇವ್ರಿಗೆ ಬರ್ತಿದೆ ಅಂತ ಆರತಿ ತಗೋತಿದ್ದಾರೆ. ನಮ್ಮ ಅಕ್ಕ ಏನೇನು ಅಡುಗೆ ಮಾಡೋರೆ ಅಂತ ತೋರಿಸ್ತೀನಿ ನೋಡಿ. ಇದು ಒಬ್ಬಟ್ಟು, ಇದು ಬೀನಿಸ್ ಪಲ್ಯ, ಇದು ಹೂಕೋಸ್ ಪಲ್ಯ, ಇದು ಸಾಂಬಾರು, ಇದು ಪಾಯ್ ಹಾಲ್ಕೀರು, ಇದು ರೈಸ್, ಇದು ಸಾಂಬಾರು, ಪಲಾವ್, ಸಾರಿ ಪಲಾವ್.
ಬೀನ್ಸ್ ಪಲ್ಯ, ಹೂವು ಎಲೆ.
ಇಷ್ಟು ನಾನೇ ಮಾಡಿದ್ದು. ಮಗುನ ಆಚೆ ಹಾಕಿ ಮಲಗಿಸ್ಬಿಟ್ಟಿದ್ದೀನಿ ಪಾಪ. ನೋಡು, ನನ್ನ ಮಗು ನಿದ್ದೆ ಹೊಡಿತಿದೆ ನನ್ನ ಮಗು.
ನಿದ್ದೆ ಹೊಡಿತಾವ.
ಬೆಳಿಗ್ಗೆನೆ ದೇವ್ರ ಮನೆ ಹತ್ರ ಬಂತು. ಅಕ್ಕನ ಮನೇಲಿ ದೇವ್ರು ಕೂರಿಸಿದ್ದು ಎಲ್ಲಮ್ಮ ದೇವ್ರನ್ನ ಅವರ ಅತ್ತೆ ಕೂರಿಸಿದ್ದು. ಸೊ ನಾವು ಕೂಡ ಹೋಗಿದ್ವಿ ಅಲ್ಲಿ, ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆಯೇ ನಾವಿಲ್ಲಿ ದೇವ್ರು ಬಂದ ತಕ್ಷಣ ಆರತಿ ರತ್ನ ನೀರು ಮಾಡಿ ಅದನ್ನು ಆಚೆ ಹಾಕ್ಬಿಟ್ಟು ದೇವ್ರ ಒಳಗಡೆ ಬಂದರು. ಒಳಗಡೆ ಬಂದ ತಕ್ಷಣ ಅವ್ರು ಏನೇನು ಸಿದ್ಧತೆ ಮಾಡ್ಕೋಬೇಕು ಅದನ್ನು ಮಾಡ್ತಾಯಿದ್ರು. ನಾನು ಹಂಗೆ ವೀಡಿಯೋ ಹಾಕೋಣ ಅಂದ್ಕೊಂಡೆ, ಸೊ ವಾಯ್ಸ್ ಎಲ್ಲ ಬೇಡ ಅಂದ್ಬಿಟ್ಟು ಪೂಜೆ ಎಲ್ಲ ಆದಮೇಲೆ ಮತ್ತೆ ದೇವ್ರನ್ನ ವಾಪಸ್ ಅದೇ ಊರಿಗೆ ಕರ್ಕೊಂಡು ಹೋಗ್ಬಿಡ್ಬೇಕಲ್ವ, ಅಲ್ಲೇ ಹೋದ್ರು. ನಮ್ಮ ಅಕ್ಕ ಸಂಕ್ರಾಂತಿ ಹಬ್ಬ ಅಂತ ಇವಾಗ ಬೆಳಿಗ್ಗೆನ ಮಾಡಿದೆ ನಮ್ಮ ಅಕ್ಕ, ಇವಾಗ ಎಳ್ಳು.
ಬೆಳಗ್ಗೆಯಿಂದ ಕೂತಿದ್ವ ನಾವೆಲ್ಲ.
ಸೊ ಪಾಪ ಬೆಳಗ್ಗೆಯಿಂದ ನಾವು ತುಂಬ ಕಷ್ಟಪಟ್ಬಿಟ್ಟು ಇವಾಗ ಮಾಡ್ತಾವಳೆ ನಮ್ಮಕ್ಕ ಎಳ್ಳು ಬೆಲ್ಲ. ಆಗ ಎಲ್ಲ ಇದು ಜೀರಿಗೆ ಎಲ್ಲ ಜಾಸ್ತಿ.
ಏನು ಜಾಸ್ತಿ ಇಲ್ಲ ಐತಲ್ಲ, ಒಬ್ರು ಮಿಕ್ಸ್ ಮಾಡ್ತೀವಿ ನಾನು.
ಇದು ಇದು ಬೇರೆ ಸಪ್ರೇಟಾ. ನಮ್ಮ ಚಿಂಟು ಸ್ಪೆಷಲ್ ಆಗಿ ಗೊಂಬೆಗೆ ಕೇಕ್ ಮಾಡೋಳೆ. ಯಾಕೆ ಚಿಂಟು
ಸಂಕ್ರಾಂತಿ ಅದಕ್ಕೆ.
ಸಂಕ್ರಾಂತಿ ಕೇಕ್ ಕಟ್ ಮಾಡ್ಸಾರಾ?
ಹ್ಮ್.
ಏ ಪೆದ್ದಿ, ಅಯ್ಯೋ ಕೇಕ್ ಹಾಳಾಯ್ತು, ಕೇಕು ಹಾಳಾದ ಸಮಯ. ಏನಾಯ್ತು ಕೇಕು?
ಏನಿಲ್ಲ.
ಅವರು ಇಡೋದ್ ಬದಲು ಫಸ್ಟ್ ನಾವೇ ತಿನ್ಕತಾ ಇದೀವಿ. ನಮಗೆ ಸಂಕ್ರಾಂತಿನೇ ಮುಗ್ದೋಯ್ತು ಸಂಜೆ. ನಿಜವಾಗ್ಲೂ ನಮ್ಮೂರಲ್ಲಿ ತುಂಬ ಸಖತ್ತಾಗಿರುತ್ತೆ ದನ ಕಿಚಾಯಿಸೋದು.
ಇಲ್ಲೂ ದಬಾಕ್ತೀವಿ ಸುಮ್ಮನೆ.
ನೋಡಿ ನಾನು
ಇಷ್ಟು ಬೇಗ ಯಾರು ಮಾಡಲ್ಲ, ಆರು ಗಂಟೆಗೆ ಗೋಧೂಳಿ ಸಮಯ ಅದು.
ನಮ್ಮ ನಮ್ಮೂರಲ್ಲಂತೂ ಸಖತ್ತಾಗಿ ಮಾಡ್ತಾರೆ. ನೆಕ್ಸ್ಟ್ ವರ್ಷ ಏನಾರು ಹೋದರೆ ವೀಡಿಯೋ ಮಾಡಿ ತೋರಿಸ್ತೀನಿ ಆಯಿತಾ? ಆಯ್ತು.
ಕಲೆ ಖುಷಿ ಪಡ್ಲೆ ಅಂತ ಸಿಕ್ಕಿದ್ಗೆ ಕಷ್ಟದಲ್ಲಿ ಬಂದಿರೋದು.
ನನ್ನಂತವಳು ಸಿಗ್ಬೇಕಾದ್ರೆ ಪುಣ್ಯ ಮಾಡ್ಬೇಕು, ಅವನಂತವಳು ಸಿಕ್ಕಿದಕ್ಕೆ ನಾನಲ್ಲ.
ಆ ಗುಡ್ಡ ಏಳು ಜನ್ಮದಲ್ಲಿ ಪುಣ್ಯ ಮಾಡಿದೆ ಕವ, ಇಂತೆ ಅಪ್ಪಿಗೆ ಸಿಕ್ಬೇಕಾದ್ರೆ ಅಂತ.
ನೋಡ್ದ?
ಏನಮ್ಮ?
ಏಳು ಜನ್ಮದಲ್ಲಿ ಪುಣ್ಯ ಮಾಡಿದೆ ಕಣವ, ಇಂತೆ ಗಂಡನ್ ಪಡಿಬೇಕಾದ್ರೆ ಅಂತ ಕವಡೆಲಿ.
ಹ್ಮ್.
ಹೌದೌದೌದು. ಅಲ್ಲ, ನಾನು ಬಿಟ್ಟಿದ್ಕೆ ಗೊತ್ತಾಗಿದ್ದು ಅವನಿಗೆ ನಾನು ಎಂತ ತಗೊಬಿಟ್ಟು ಹೆಂಡ್ತಿ ಹೆಂಡ್ತಿ ಸಿಕ್ಕೋಳೆ ಅಂತ. ಇಲ್ಲಿ ಏನಪ್ಪ ಕಾನ್ವರ್ಸೇಷನ್ ಆಯ್ತಾಯ್ತು ಅಂದರೆ, ಅಕ್ಕ ಅವ್ರ ತಮ್ಮನ್ನ ತುಂಬಾ ಹೊಗಳುತ್ತಾ ಇದ್ರು. ಅದಕ್ಕೆ ನಾನು ಸಿಕ್ಕಿರೋದಕ್ಕೆ ಅವ್ನು ಪುಣ್ಯವಂತ ಅಂತ ಹೇಳ್ತಾ ಇದ್ದೆ. ಹಾಗೆ ಸಂಜೆ ಆಯ್ತಾ ಬಂತು. ಸಂಜೆ ಆದಮೇಲೆ ಹೆಣ್ಮಕ್ಳಿಗೆ ಎಳ್ಳು ಬೀರೋದು ಅಂದರೆ ಫಲ ಎರೆಯೋದು ಅಂತ ಕೂಡ ಹೇಳ್ತಾರೆ. ನಾನು ಇದನ್ನು ಪಾಪುಗೆ ನಿನ್ನೆ ಮಾಡಬೇಕು ಅಂದ್ಕೊಂಡಿದ್ದೆ, ಸೊ ಆಗಿರಲಿಲ್ಲ. ನಾನು ಮನೆಗೆ ಹೋಗಿ ಮಾಡ್ತೀನಿ. ನಮ್ಮ ಅಕ್ಕ ಇಲ್ಲಿ ಎಲ್ಲ ಹೆಣ್ಮಕ್ಳಿಗೂ ರೆಡಿ ಮಾಡ್ಕೋತಾಯಿದ್ರು. ರೆಡಿ ಮಾಡ್ಕೊಂಡು ಆದಮೇಲೆ ಎಲ್ಲನೂ ಅವ್ರಿಗೆ ಆರತಿ ಮಾಡಿ ಫಸ್ಟು ಅದನ್ನೆಲ್ಲ ನೀಟಾಗಿ ಕುಂಕುಮ ಹಚ್ಚಿ, ಹೆಣ್ಮಕ್ಳಿಗಾದರೆ ಅರ್ಶಿನ ಕುಂಕುಮ ಹಚ್ತಾರೆ, ಗಂಡು ಮಕ್ಳಿಗೆ ಜಸ್ಟ್ ಬರೀ ಕುಂಕುಮ ಇಡ್ತಾರೆ ಅಷ್ಟೇನೆ. ನನಗೂ ಗೊತ್ತಿರಲಿಲ್ಲ ಅಕ್ಕ ಮಾಡ್ತಾರೆ ಅಂತ. ಇದೇ ವರ್ಷವೇ ನಾನು ಹೋಗಿದ್ದು. ಹಾಗೆಯೇ ಅದನ್ನು ಹೆರಿಯೋಕ್ಕೆ ಅಂತ ಸ್ಟಾರ್ಟ್ ಮಾಡಿದರು. ನಿಮ್ಮಲ್ಲಿ ಪಾವಿದ್ದರೆ ಪಾವಲ್ಲಿ ಎರಿಬೋದು. ನಾನು ಫುಲ್ ಡೀಟೇಲ್ ವಿಡಿಯೋ ನೆಕ್ಸ್ಟ್ ವ್ಲಾಗಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ ಹೆಂಗೆ ಮಾಡಬೇಕು ಅಂತ. ನಮ್ಮ ಲಡ್ಡು ಕೂಡ ಇದರಲ್ಲಿ ಭಾಗಿಯಾಗಿದ್ದ. ಅವನಿಗಂತೂ ತುಂಬಾ ಖುಷಿ ಆಗ್ತಾಯಿತ್ತು, ಯಾಕೆ ಅಂದರೆ ಅವನಿಗೆ ಮೈ ಮೇಲೆಲ್ಲ ಬೀಳ್ತಿತ್ತಲ್ಲ, ಸೊ ಆಟ ಆಡೋಕ್ಕೆ ಅಂತ. ಅದಾದಮೇಲೆ ನಾನು ಇಲ್ಲಿ ಪಾಪುಗೆ ಎರಿಬೇಕು ಅಕ್ಕ ಅಂದ್ಬಿಟ್ಟು ಅವ್ನು ನಾನೇ ಇಸ್ಕೊತಾ ಇದ್ದೆ. ಅವ್ನ ಕಣ್ಣಿಗೆಲ್ಲ ಬಿದ್ದುಬಿಡ್ತು ಅಂದ್ಬಿಟ್ಟು ಸೊ ನಾನು ಸ್ವಲ್ಪನೇ ಎರೆದಿದ್ದು. ಅದಾದಮೇಲೆ ಎಲ್ರಿಗೂ ಎಳ್ಳು ಬೆಲ್ಲ ತಿನ್ನಿಸ್ತಾಯಿದ್ರು ಅಕ್ಕ. ನಮ್ಮ ಲಡ್ಡು ಕೂಡ ತಿನ್ನ ಅವ್ನು ಎಲ್ಲ ಫುಲ್ ಬಾಯಿಗೆ ಹಾಕೊಂಡು ಬರೀ ಬಾಯಲ್ಲೇ ಇಟ್ಕೊಂಡಿದ್ದ. ಒಂದು ಏನಮ್ಮ ಹಾಂ ಬಾಯಲ್ಲೇ ಇಟ್ಕೋತಾ ಇದ್ದ. ಅದಾದಮೇಲೆ ಲಾಸ್ಟಲ್ಲಿ ಎಲ್ರಿಗೂ ಅಂದರೆ ರತ್ನ ಅಂದರೆ ದೃಷ್ಟಿ ಆಗಿರುತ್ತಲ್ಲ, ಎಲ್ರಿಗೂ ದೃಷ್ಟಿ ತೆಗೆದು ಅದನ್ನು ಹಣೆಗಿಡ್ತಾರೆ. ಫೈನಲ್ ಆಗಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ನೋಡೋದಕ್ಕೆ thank you so much.